ರಸ್ತೆಯ ಧೂಳು ಪ್ರತಿನಿತ್ಯವೂ ಸೇವಿಸಿ ಉಚಿತವಾಗಿ ಕಾಯಿಲೆ ಬರಿಸಿಕೊಳ್ಳುವಂತಹ ಪರಿಸ್ಥಿತಿ ನಮ್ಮ ನಗರದ 16ನೇ ವಾರ್ಡ್ನ ಜನರಿಗೆ ಒದಗಿ ಬಂದಿರುವುದು ದುರಂತ. ಇದಕ್ಕೆಲ್ಲ ಕಾರಣ ಕಳೆದ 2 ತಿಂಗಳ ಹಿಂದೆ ವಾರ್ಡ್ನ ರಸ್ತೆ ಒಂದಕ್ಕೆ ಜಲ್ಲಿ ಹಾಕಿ ಡಾಂಬರೀಕರಣ ಮಾಡದೆ ಹಾಗೆ ಬಿಟ್ಟಿರುವುದು. ವಾರ್ಡ್ ನಂಬರ್ 16ರ ಪ್ರೆಸಿಡೆನ್ಸಿ ಶಾಲೆ ಬಳಿ ಇರುವ ರಸ್ತೆ ಕಾಮಗಾರಿ ಕಳೆದ 2 ತಿಂಗಳ ಹಿಂದೆ ಪ್ರಾರಂಭವಾಗಿದ್ದು, ಗುತ್ತಿಗೆದಾರ ರಸ್ತೆ ಅಗೆದು ಜಲ್ಲಿ ಸುರಿದು ಅದರ ಮೇಲೆ ಜಲ್ಲಿ ಪುಡಿ ಸುರಿದು ಹೋದವನು ಇಲ್ಲಿವರೆಗೂ ಪತ್ತೆಯೇ ಇಲ್ಲ. ಕೆಲವು ದಿನ ರಸ್ತೆಯ ಮಣ್ಣು ಮೇಲೇಳದಂತೆ ನೀರು ಹಾಕುತ್ತಿದ್ದವರು ಕಳೆದ 1.5 ತಿಂಗಳಿನಿಂದ ನೀರು ಹಾಕುವುದನ್ನು ನಿಲ್ಲಿಸಿದ ಪರಿಣಾಮ ಪ್ರತಿನಿತ್ಯ ರಸ್ತೆಯಲ್ಲಿ ಓಡಾಡುವ ವಾಹನಗಳಿಂದ ಮನೆಗಳಲ್ಲಿ ಧೂಳು ತುಂಬಿಕೊಳ್ಳುತ್ತಿರುವುದಕ್ಕೆ ಗೃಹಿಣಿಯರು ಹಿಡಿ ಶಾಪ ಹಾಕಿ ಕಾಲ ಕಳೆಯುವ ಪರಿಸ್ಥಿತಿ ಏರ್ಪಟ್ಟಿದೆ. ಇದರ ಬಗ್ಗೆ ಪತ್ರಕರ್ತರು ಸಂಬಂಧಪಟ್ಟ ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ಅವರನ್ನ ಕಳೆದ 15 ದಿನಗಳ ಹಿಂದೆ ಕೇಳಿದ್ರೆ ನಾಳೆ ನಾಡಿದ್ದು ರಸ್ತೆ ಡಾಂಬರೀಕರಣ ಮಾಡುವ ಹಾರಿಕೆ ಉತ್ತರ ನೀಡಿರುವುದು ಬಿಟ್ಟರೆ ಇದುವರೆಗೂ ರಸ್ತೆ ಡಾಂಬರೀಕರಣ ಭಾಗ್ಯ ಕಂಡಿಲ್ಲ. ರಸ್ತೆಗೆ ಕೇವಲ ಜಲ್ಲಿಕಲ್ಲು ಹಾಕಿರೋದ್ರಿಂದ ದ್ವಿಚಕ್ರ ವಾಹನಗಳ ಸವಾರರು ಹಾಗೂ ಓಡಾಡುವ ಮಕ್ಕಳು ಮತ್ತು ವೃದ್ಧರು ಬಿದ್ದು ಗಾಯ ಮಾಡಿಕೊಂಡಿರುವ ಅನೇಕ ಪ್ರಕರಣಗಳು ಕೂಡ ನಡೆದಿದೆ ಎಂದು ಸ್ಥಳೀಯ ನಾಗರಿಕರು ದೂರಿದ್ದಾರೆ. ನಗರಸಭೆ ಆಯುಕ್ತರು, ವಾರ್ಡ್ನ ಸದಸ್ಯರು ಸಹ ಗಮನ ಹರಿಸದೆ ಬಹಳ ತೊಂದರೆಯಾಗಿದೆ ಎಂದು ಸಾರ್ವಜನಿಕರು ದೂರಿದ್ದು, ಇನ್ನಾದರೂ ಸಂಬಂಧಪಟ್ಟವರು ಎಚ್ಚೆತ್ತುಕೊಂಡು ಸುಗಮ ಸಂಚಾರಕ್ಕೆ ಹಾಗೂ ಸುತ್ತಮುತ್ತಲಿನ ಜನ ನೆಮ್ಮದಿಯಿಂದ ಓಡಾಡಲು ರಸ್ತೆ ಡಾಂಬರೀಕರಣ ಮಾಡಿ ಅನುವು ಮಾಡಿಕೊಡಬೇಕು ಅಂತ ಸಾರ್ವಜನಿಕರು ಹಾಗೂ ನಮ್ಮ ವಾಹಿನಿಯ ಮನವಿಯಾಗಿದೆ.
ಆಗಿದೆ.
ಹಾಂ.
ಈ ನೀರು ಬಿಡ್ತಾ ಇಲ್ಲ, ತಾರ್ ರೋಡು ಆಗ್ತಾ ಇಲ್ಲ. ಈ ಮನೆಗಳೆಲ್ಲ ಧೂಳು, ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗಿ ಎಲ್ಲ ಭಾಳ ಕಷ್ಟ ಇದೆ.
ಹ್ಞೂ. ಹ್ಞೂ ಸರ್, ಇವಾಗ ಇಲ್ಲಿ ಎಷ್ಟು ದಿವಸ ಆಯ್ತು ಅಲ್ಲಿ ನೀರು ಹಾಕಿ ಸರ್ ಇಲ್ಲಿ ರೋಡ್ನ?
ನೀರು ಹಾಕಿ ಏನು ಜಲ್ಲಿ ಹಾಕಿದ ಮೇಲೆ ಒಂದೆರಡು ದಿನ ಹಾಕಿದ್ದಾರೆ ಅಷ್ಟೇ.
ಅಷ್ಟೇ.
ಅಷ್ಟೇ, ಅದ್ರ ಮೇಲೆ ಹಾಕಿಲ್ಲ. ಆಮೇಲೆ ಬಂದು ಹೇಳಿದ ಮೇಲೆ ಅವರು ಕೌನ್ಸ್ಲರ್ ಬಂದು ಒಂದೆರಡು ಟ್ರ್ಯಾಕ್ಟ್ರ್ ಓಡಿಸಿದ್ದಾರೆ.
ಹಾಂ.
ಮತ್ತೆ ತಿರ್ಗಾ ಯಾರೂ ಬಂದಿಲ್ಲ.
ಒಳ್ಳೆ ಜಲ್ಲಿ ಹಾಕಿ ಹಾಕಿಬಿಡಿ, ಯಾರೂ ಬಂದೇ ಇಲ್ಲ, ಕಮಿಷ್ನರ್ ಇಲ್ಲ, ಇಂಜಿನಿಯರ್ ಬಂದಿಲ್ಲ ಸರ್?
ಯಾರು ಬಂದಿಲ್ಲ ಇಲ್ಲಿ. ಯಾರೂ ಬಂದಿಲ್ಲ, ನೀರೇ ಹಾಕಿಲ್ಲ ಇಲ್ಲಿ.
ತೊಂದರೆ ಏನೇನು ಆಗ್ತಾಯಿದೆ ಸರ್?
ಧೂಳು ಜಾಸ್ತಿ ಇದೆ.
ಹಾಂ.
ಮಕ್ಕಳಿಗೆಲ್ಲ ಇನ್ಫೆಕ್ಷನ್ನು, ಮನೇಲೆಲ್ಲ ಧೂಳು.
ಹ್ಞೂ.
ನೋಡ್ಬೋದು ಎಲ್ಲ ನೀವು.
ಹ್ಞೂ.
ಇಲ್ಲೆಲ್ಲ ಒಳಗಡೆ ಎಲ್ಲ ನೋಡಿ, ಒಂಚೂರು ಬಂದು ಎಲ್ಲ ಗಾಡಿಗಳೆಲ್ಲ ಫಾಸ್ಟ್ ಓಡಾಡುತ್ತೆ, ಟ್ರಾಫಿಕ್ ಜಾಸ್ತಿ ಆಗಿದೆ. ಇಲ್ಲೆಲ್ಲ ಜಲ್ಲಿ ಸರಿಯಾಗಿ ಕೂತ್ಕೊಂಡು ಇಲ್ಲ ಇಲ್ಲಿ. ರೋಲರು ಓಡಿಸಿಲ್ಲ, ಹಂಗೆ ಇದೆ. ಅಲ್ಲಿ ಹೋಗಿ ಎಲ್ಲ ಮನೇಲಿ ನೋಡ್ಬೋದು, ಎಲ್ಲ ಎಲ್ಲ ಧೂಳು ಹೆಂಗಿದೆ ಏನಂತ, ಬೇಜಾನ್ ಧೂಳು.